Babaladi Sadashiva ಮುತ್ಯ ಬಂದ ನಡ್ರಿ ಅಂತೇಳಿ ಅವನಿಗೆಲ್ಲಾ ಹೋಗಿ ನಮಸ್ಕಾರ ಮಾಡೋರು, ಎಲ್ಲಾರು ತಮ್ಮ ತಮ್ಮ ಮನೆ ಕಡೆಗೆ ಹೋಗೋರು, ನಮಸ್ಕಾರ ಮಾಡೋರು, ದಕ್ಷಿಣ ಕೊಡೋರು, ಎಲ್ಲಾರು ತಮ್ಮ ತಮ್ಮ ಮನೆ ಕಡೆಗೆ ಹೋದ್ರು. ಆಗಿನ ಟೈಮದಾಗ ಆ ಊರಾಗ ಪಂಚಾಳ ಬಡಿಗೆ ಅಂತೇಳಿ ಒಬ್ಬ ಬಡಿಗೆ ತಿಳ್ಕೊಂಡ ಎಲ್ಲಾರು ಬರ್ತಾರ, ಸದಾಶಿವ ಮುತ್ಯ ನಮಸ್ಕಾರ ಮಾಡಿ ಅಟ್ಟೆ ಹೋಗ್ತಾರ. ಆದರ ನಾ ನಮ್ಮ ಮನೆಗ್ ಕರ್ಕೊಂಡು ಹೋಗಿ ಮುತ್ಯರಿಗೆ ಪ್ರಸಾದ ಮಾಡಿಸ್ಬೇಕು, ನನ್ನ ಮನ್ಯಾಗ ಪಾದ ಹಾಕಿಸ್ಕೋಬೇಕಂತ ಹೇಳಿ ಹಿಂಗ ವಿಚಾರ ಮಾಡ್ದ. ವಿಚಾರ ಮಾಡಿ ಮುತ್ಯಾಗ ಹೋಗಿ ನಮಸ್ಕಾರ ಮಾಡಿರ್ತಾನೆ, ಯಪ್ಪ ಗುರುನಾಥ, ನಮ್ಮ ಮನ್ಯಾಗ ಬಂದು ಪಾದ ಹಾಕಿ ನೀವು ಪ್ರಸಾದ ಮಾಡ್ಬೇಕಂದಾಗ ಅವಾಗ ಬಬಲಾದ ಸದಾಶಿವ ಮುತ್ಯ ಅಂದ, ಯಾಕಂದ ಮಗನ ಬಡಿಗೆ ಬರ್ತೇವ್ ನಡಿ ಅಂತ ಹೇಳಿ ಬಡಿಗೆ ಮುಂದ ಮುತ್ಯರ ಹಿಂದ ಮನಿಗ್ ಹೋದ್ರು. ಹೋದ ಬಳಕ ಬಡಿಗೆನ ಮನ್ಯಾಗ ಕರ್ಕೊಂಡು ಪಾದ ಪೂಜೆ ಮಾಡ್ದ, ಮುತ್ಯರಿಗೆ ಪ್ರಸಾದ ಮಾಡಿಸದ, ದಕ್ಷಿಣ ಕೊಟ್ಟ. ಅವಾಗ ಮುತ್ಯಾರ ಹತ್ತಾರ, ಬಡಿಗೆ ನಾ ಇನ್ನು ಬರ್ತೀನಿ, ನನಗ ಹೋಗಕ್ ಮುಂದೆ ಸಮಯ ಇಲ್ಲ ಅಂತೇಳಿ ಸದಾಶಿವ ಮುತ್ಯ ಒಳಗಿಂದ ಹೊರಗೆ ಬಂದ. ಮನಿ ತಲಬಾಕಲು ಬಿಟ್ಟು ನಾಲ್ಕು ಮಾರ ಹೊರಗೆ ಬಂದ ನಿತ್ತ. ಅವಾಗ ಒಂದ್ ಮಾತತಾನ, ಏನತಾನ, ಏ ಮಗನ ಬಡಿಗ್ಯಾ, ಒಂದ್ ಮಾತದ ಕೇಳ್ತೇನು?
ಏನಂತಾನ್ರಿಪ್ಪ?
ಹೇಳಪ್ಪ, ಏನದ? ಏನಿಲ್ಲ ಮಗನ, ನಿನಗ ಜೀವನದಾಗ ನಿನ್ನ ಜೀವನದಾಗ ಒಂದು ಆತಂಕದಲ್ಲೋ ಅಂದ್ರಂತ. ಯಪ್ಪ ಏನದ ಅಂತ ಆತಂಕ? ಏನಿಲ್ಲ ಮಗನ, ಹಗಲ ಬಾರಾಕ ಉಗಾದಿ ಹಬ್ಬದ ದಿನ ನಿನ್ನ ಮನೆಗೆ ಬೆಂಕಿ ಹತ್ತದ.
ಹೌದ.
ಹಗಲ ಬಾರಾಕ ನಿನ್ನ ಮನೆಗೆ ಉಗಾದಿ ಹಬ್ಬದ ದಿನ ಬೆಂಕಿ ಹತ್ತದ ಅಂದಾಗ ಬಡಿಗೆ ಅಂದ, ಎಷ್ಟಂದ ಸದಾಶಿವ ಮುತ್ಯ ಹೋದ. ಬಡಿಗೆ ಕಣ್ಣಾಗ ನೀರು ತಂದು ಬಡಿಗೆ ಬಡಿಗೆ ಹೆಂಡತಿ ಅಳ್ಳಕತ್ತರು. ಯಾಕ? ಬಬಲಾದಿ ಸದಾಶಿವ ಮುತ್ಯ ಮೊದಲೇ ಕರಿ ನ್ಯಾಲಿಗೆ ಋಷಿ ಆಡಿದ ಮಾತ ಹುಷಿ ಎಂದು ಜಗತ್ತದೊಳಗೆ ಹೋಗಿಲ್ಲ ಅಂತ ಹೇಳ್ತಾರ. ಅವ್ರು ಆಡಿದ ಮಾತ ಹೆಂಗ ಹುಷಿ ಹೋಗ್ತದ, ನನ್ನ ಮನಿಗೆ ಬೆಂಕಿ ಹತ್ತದಲ್ಲ ಅಂತೇಳಿ ಅಳ್ಳಕೋತ್ ಕೂತ. ಇಟ್ಟ ಒಂದಿನ ಹೋಯ್ತು, 2 ದಿನ ಹೋಯ್ತು, 3 ದಿನ ಹೋಯ್ತು, 6-7 ದಿವಸ ಬಡಿಗೆ ತನ್ನ ಮನ್ಯಾಗ ಉಪವಾಸ ಮಾಡ್ಕೊಂಡ ಗಂಡ ಹೆಂಡತಿ. ಅವಾಗ ಮುಂದ 6-7 ದಿವಸ ಆದ ಬಳಕ ನಮ್ಮ ಅರಕೇರಿ ಸಿದ್ದಪ್ಪ ಮಹಾರಾಜರು ಅವರು ಲೋಕ ಸಂಚಾರಕ್ಕಾಗಿ ತಿರುಗಾಡ್ಕೋತ ಹೊಂಟಿರು. ಅವರು ಸೀಗಿ ಹುಣಸಿಗೆ ಹೆಂಗ್ ಬಬಲಾದಿ ಸದಾಶಿವ ಮುತ್ಯ ಬಂದಿದ ಹಾಗೂ ಬಂದ ಊರು ಹನುಮಂದೇವ್ರ ಗುಡ್ಯಾಗ ಕೂತ್ರು. ಊರನ್ನವ್ರೆಲ್ಲ ಅಂಜಾಡಕತ್ರು. ಯಾಕ?
ಯಾಕ್ರಿಪ್ಪ?
ಮೊನ್ನೆ ಸದಾಶಿವ ಮುತ್ಯ ಬಂದಾನ, ಬಡಿಗೆ ಅವನ ಮನಿಗ್ ಕರ್ಕೊಂಡು ಹೋಗೋಣ, ಅವನ ಮನಿಗ್ ಬೆಂಕಿ ಹತ್ತಲಿ ಅಂದಾನ. ಅಕಸ್ಮಾತ್ ಇವನಿಗೆ ನಾವು ಮನಿಗ್ ಕರ್ಕೊಂಡು ಹೋದ್ರೆ ಇವ ಏನಾರ ಅಂದ್ರೆ ಹೆಂಗ?
ಹೌದು ಹೌದು.
ಊರನ್ನ ಮಂದಿ ಅವ್ರಿಗೆ ಸಾಮಾನ್ಯ ಕಂಜಾಳಕತ್ತು. ಹೋಗೋರು ದೂರಿಂದ ನಮಸ್ಕಾರ ಮಾಡೋರು, ದಕ್ಷಿಣ ಇಡೋರು ಎಲ್ಲಾರು ತಮ್ಮ ತಮ್ಮ ಮನೆ ಕಡೆ ಹೋಗಿ ಬಿಡ್ಲಕತ್ರು. ಈ ಸುದ್ದಿ ಬಡಿಗ್ಯಾಗ ಬಡಿಗೆ ಹೆಂಡತಿ ಗೊತ್ತಾಯ್ತು. ಬಡಿಗೆ ಅತ್ತಾನ, ಏ ಏ ಅಂದ ಹೆಂಡತಿಗೆ. ಯಾಕ್ರಿ ಅಂದಳು. ಏನಿಲ್ಲ, ನಮ್ಮ ಊರಿಗೆ ಅರಕೇರಿ ಸಿದ್ದಪ್ಪ ಮಹಾರಾಜರು ಬಂದಾರಂತ, ಅವ್ರಿಗೆ ನಮ್ಮ ಮನೆಗ್ ಕರ್ಕೊಂಡ್ ಬರ್ತೀನಿ, ಎದ್ದು ಪ್ರಸಾದ ಮಾಡಂದಾಗ ಆಕಿ ಅತ್ತಾಳ, ಪುಣ್ಯಾತ್ಮ, 6-7 ದಿವಸದ ಹಿಂದೆ ಬಂದು ಬಬಲಾದಿ ಸದಾಶಿವ ಮುತ್ಯ ನಿನ್ನ ಮನಿ ಬೆಂಕಿ ಹತ್ತದ ಅಂತ ಹೇಳಿ ಹೋಗ್ಯಾನ. ಇವನು ಬಂದ ಅಕಸ್ಮಾತ್ ಏನಾರ ಅಂದಂದ್ರ ಬ್ಯಾಡ ಮಾರಾಯ, ನಮ್ಮ ಮನಿಗ್ ಕರ್ಕೊಂಡ್ ಬರ್ಬೇಡ ಅಂದಳು. ಅವಾಗ ಅವ ಅತ್ತಾನ, ನೋಡು, ನಮ್ಮ ಪ್ರಾರಬ್ಧ ಭೋಗದೊಳಗ, ಏಯ್ ನಮ್ಮ ಪ್ರಾರಬ್ಧ ಭೋಗದೊಳಗ ಏನಿದ್ದಿದ್ ಅಳಕಸಕ್ ಸಾಧ್ಯ ಇಲ್ಲ. ಯಾವಾಗ ಮುತ್ಯ ಅಂದಾನಲ್ಲ, ಅದು ಇದ್ದಕ್ಕಿದ್ದಂಗ ಆಗ್ಲಿ, ಮನಿ ಬರದಾಗ ಏನದ ಆಗ್ಲಿ, ನೀ ಎದ್ ಬಾ ಅಂತ ಹೇಳಿ ಅವಾಗ ಎದ್ದು ಮಡದಿಗೆ ಎಬ್ಬಿಸಿ ಅಡಿಗೆ ಮಾಡ್ಲಕ್ ಹಚ್ಚದ. ಹೋಗಿ ಮನೆಗೆ ಆ ಮಹಾರಾಜರಿಗೆ ಕರ್ಕೊಂಡು ಬಂದ. ಅವಾಗ ಮಹಾರಾಜರಿಗೆ ಮಣಿ ಮ್ಯಾಲ ಕುಂದ್ರಿಸಿ ಪಾದ ಪೂಜೆ ಮಾಡ್ಕೊಂಡು ಪ್ರಸಾದ ಮಾಡಿಸಿ ದಕ್ಷಿಣ ಕೊಟ್ಟ. ಅವಾಗ ಮಹಾರಾಜರು ಎದ್ದು ಹೊರಗೆ ಬಂದು, ಎಲ್ಲಿ ಬಬಲಾದಿ ಸದಾಶಿವ ಮುತ್ಯ ಯಾ ಅಂಗಳದೊಳಗ ನಿತ್ತು ನಿನ್ನ ಮನೆಗೆ ಉಗಾದಿ ಹಬ್ಬದಿನ ಬೆಂಕಿ ಹತ್ತದ ತಿಳಿ ಹೋಗ್ಯಾನಲ್ಲ, ಅದೇ ಜಾಗದಾಗ ಬಂದು ಸಿದ್ದಪ್ಪ ಮಹಾರಾಜರು ನಿತ್ರು. ಬಡಿಗೆನ ಹೆಂಡತಿ ಬಾಗಲ ಮುಂದೆ ನಿಂತು ಕಣ್ಣು ತುಂಬ ನೀರು ತಂದ ಅಳ್ಳಕತ್ರು. ಅವಾಗ ಕೇಳ್ತಾನ ಸಿದ್ದಪ್ಪ ಮಹಾರಾಜ, ಯಾಕೋ ಬಡಿಗೆ ಮಗನ, ಮನೆಗೆ ಮಹಾತ್ಮರು ಬಂದಾರಂದ್ರ ಅಳತಾರೇನು ಮಗನ, ಏನಾಗ್ಯದ ಯಾಕೆ ಅಳಕತ್ತೀರ ಅಂದಾಗ, ಯಪ್ಪ ನೀ ಬಂದಿ ಅಂತ ನಮಗ್ ದುಃಖ ಆಗಿಲ್ಲ, 6-7 ದಿವಸದ ಹಿಂದ ಬಬಲಾದಿ ಸದಾಶಿವ ಮುತ್ಯ ಬಂದಿದ, ನಿನ್ನ ಮನಿ ಬೆಂಕಿ ಹತ್ತದ ಅಂತ ಹೇಳಿ ಹೋಗ್ಯಾನ, ಅದಕ್ಕಾಗಿ ನಮಗ ದುಃಖ ಆಗ್ಯದ, ಅದಕ್ಕಾಗಿ ಅಳ್ಳಕತ್ತೀವಿ ಅಂದಾಗ ಅವಾಗ ಸಿದ್ದಪ್ಪ ಮಹಾರಾಜ ಏನ್ ಅನ್ಬೇಕ್ರಿ?
ಏನಂದೀಪ?
ಅವಾಗ ಸಿದ್ದಪ್ಪ ಮಹಾರಾಜ ಅಂದ, ಮಗನ ಅವ್ರು ಹೇಳಿದ ಕರೆನೇ ಅದಂದ.
ಹೌದಾ?
ಅವ್ರು ಹೇಳಿದ ಕರೆನೇ ಅದ, ಕರೆನೇ ಅದ. ಯಪ್ಪ ಹ್ಯಾಂಗ ಇದು? ಮಗನ ಅವ್ರು ಯಾಕೆ ನಿನ್ನ ಮುನ್ಸೂಚನೆ ಹೇಳ್ಯಾರಂದ್ರ, ನಿನ್ನ ಮನೆಗೆ ಉಗಾದಿ ಹಬ್ಬದಿನ ಬೆಂಕಿ ಹತ್ತದ, ನಿನ್ನ ಮನ್ಯಾಗ ಇಟ್ಟಿರ್ತಕ್ಕಂತ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಒಯ್ದು ನೀನು ಮತ್ತೊಂದು ಬ್ಯಾರೆದವ್ರ ಮನ್ಯಾಗ ಇಡು ಅಂತೇಳಿ ಮುಂದಿನ ಸೂಚನೆ ಕೊಟ್ಟಾರ ಮಗನ. ಆದ್ರ ಅವ್ರು ಹೇಳಿದ್ದು ತಪ್ಪಲ್ಲ ಅಂದ್ರೆ ಯಾವ ಸಾಧುಗಳು ಕರ್ಸ್ಕೋತಾರ ಹಿಂಗಂದ್ರ?
ಹೌದ.
ಯಾರ ಭಕ್ತರು ಕರ್ಸ್ಕೋತಾರ ಈ ಸಾಧುಗಳಿಗೆ? ಇಲ್ಲ ಇಲ್ಲ. ಅವಾಗ ಸಿದ್ದಪ್ಪ ಮಹಾರಾಜ್ ಹೇಳ್ತಾರ, ಮಗನ ಅವ್ರ ಅಂದಾರತ್ತ ಕೆಟ್ಟ ತಿಳ್ಕೊಬೇಡ, ತಪ್ಪು ತಿಳ್ಕೊಬೇಡ ಮಗನ, ಅವ್ರು ಹೇಳಿದ್ದ ಕರೆಯದ, ಯಾಕ ಕೇಳಂದ. ಯಾಕೆ ಹೇಳಪ್ಪ ಅಂದ.
ಯಾಕ್ರಿಪ್ಪ?
ಮಗನ ನೀ ಹಿಂದಿನ ಜನ್ಮದೊಳಗ ನೀನು ಮನುಷ್ಯ ಆಗಿ ಹುಟ್ಟಿ ಬಂದಿದ್ದಿ, ನೆರವಲ್ದವ ಜ್ವಾಳ ಕೊಯ್ದು ಗೂಡು ಒಟ್ಟಿದ್ದ, ಅವನ ಗೂಡಿಗೆ ನೀನು ಬೆಂಕಿ ಇಟ್ಟಿದ್ದಿ ಮಗನ. ಅದೇ ಜನ್ಮದೊಳಗೆ ಇಟ್ಟಿದ್ದ ಬೆಂಕಿ ಈ ಜನ್ಮದಾಗ ಉಗಾದಿ ಹಬ್ಬದ ದಿನ ನಿನ್ನ ಮನೆಗೆ ಬೀಳ್ತದ ಮಗನ ಅಂತ ಹೇಳ ಅರಕೇರಿ ಸಿದ್ದಪ್ಪ ಮಹಾರಾಜ.
ಹೌದ.
ಹಿಂದಿನ ಜನ್ಮದಾಗ ಇಟ್ಟಿದ್ದು ಬೆಂಕಿ ಈ ಜನ್ಮದಾಗ ನಿನ್ನ ಮನೆಗೆ ಬೀಳ್ತದ ಅಂದಾಗ, ಯಪ್ಪ ನಾ ಹ್ಯಾಂಗ್ ಮಾಡ್ಲಿ ಅಂದ. ಮಗನ ಅಳಬೇಡ, ಕರಿಬೇಡ, ದುಃಖ ಮಾಡಬೇಡ, ನಿನ್ನ ಮನೆಯ ಸಾಮಾನು ಒಯ್ದು ಮತ್ತೊಬ್ಬರ ಮನ್ಯಾಗ ಇಡಬೇಡ. ನಿನ್ನ ಮನೆಗೆ ಬೆಂಕಿ ಹತ್ತಿದ ತಕ್ಷಣ ಮುಮ್ಮೆಟ್ಟ ಗುಡ್ಡದ ಕಡೆ ಮುಖ ಮಾಡಿ ಸಿದ್ಧಾಂತ ಹೋಗಿ ಬಿಡು, ನಿನಗ ಮಳಿ ಕೊಟ್ಟು ನಿನ್ನ ಮನೆ ಬೆಂಕಿ ಆರಿಸ್ತೀನಿ ಅಂತ ಹೇಳ್ದ ಅರಕೇರಿ ಸಿದ್ದಪ್ಪ ಮಹಾರಾಜ್. ನಿನ್ನ ಮನೆ ಬೆಂಕಿ ಆರಿಸ್ತೀನಿ ಅಂತ ಹೇಳ್ದ.
ಹೌದ ಹೌದು.
ಮುಂದೆ ಉಗಾದಿ ಹಬ್ಬ ಕಾಲಾಗ ಬತ್ತು. ಉಗಾದಿ ಹಬ್ಬದ ದಿನ ಹಗಲ ಬಾರಾಕ ಬಡಿಗೆನ ಮನೆಗೆ ಬೆಂಕಿ ಹತ್ತು. ಅವಾಗ ಬಡಿಗೆ ಅತ್ತಾನ, ಹೇ ಭಗವಂತ ನನ್ನ ಮನೆಗೆ ಬೆಂಕಿ ಹತ್ತದಪ್ಪ ಎಲ್ಲಿದೆ ಅಂತೇಳಿ ಮುಮ್ಮೆಟ್ಟ ಗುಡ್ಡದ ಕಡೆ ಮುಖ ಮಾಡಿ ಗಂಡ ಹೆಂಡತಿ ಹೋಗಿ ಬಿಟ್ರು. ಸಾಕ್ಷಾತ್ ಅರಕೇರಿ ಸಿದ್ದಪ್ಪ ಮಹಾರಾಜನ ಮಳಿ ಕೊಟ್ಟು ಅವನ ಮನೆ ಬೆಂಕಿ ಆರಿಸ್ಬಿಟ್ರು. ಆತ್ಮೀಯ ಬಂಧುಗಳೇ, ಅವನ ಮನೆ ಬೆಂಕಿ ಆರಿಸ್ಬಿಟ್ರು.
ಹೌದು ಹೌದ್ರಿಪ್ಪ.
ಇದು ಆ ಕಡೆ ನಮ್ಮ ಕಡೆಗೆ ಆಗ್ಯದ ಕತಿ ಅಲ್ಲ, ನಿಮ್ಮ ಬೆಳಗಾವಿ ಜಿಲ್ಲಾ ಶೇಗಿ ಹುಣಸಿ ಒಳಗ ಆದಂತ ಕತಿ. ಅಂತ ಮಹಾತ್ಮರು ತುಳಿದಿರ್ತಕ್ಕಂಥ ಪುಣ್ಯ ಭೂಮಿ ನಮ್ಮ ಸಿದ್ಧಟಿಗೆ ಒಳಗ ನಮ್ಮ ಶರಣರು ಎಂತವ್ರ ಏನಪ್ಪಾ ಅವ ಪೂಜಾರಿಗಳ ಮನುಷ್ಯ ಹುಚ್ಚದಾನ, ಅವಂದೇನ್ ಹೇಳ್ತಿ ಅಂತೇಳಿ ಅವನಿಗೆ ಭಕ್ತ ಕನಕದಾಸ ಉಡುಪಿ ಒಳಗ್ ಹೋದಾಗ ಬ್ರಾಹ್ಮಣ ಸಮಾಜದವ್ರು ಏನಂದ್ರು, ಇದು ಯಾವ್ದು ಹುಚ್ಚು ಕುರು ಬಂದ ಹೊರಗ್ ಹಾಕಿದ್ರ ಸಾಕ್ಷಾತ್ ಉಡುಪಿ ಕೃಷ್ಣನೇ ಆ ಪೂರ್ವಕ್ಕಿದ್ದ ಮುಖ ಪಕ್ಷಿಮುಖ ಮಾಡಿ ಬೆನ್ನ ಗಾಡಿ ಬಿಚ್ಚಿ ಸಾಕ್ಷಾತ್ ಕನಕದಾಸಗ ಆಶೀರ್ವಾದ ಮಾಡದ ಕೃಷ್ಣ.
ಹೌದ.
ಹಾಲಮತ ಸಮಾಜದಲ್ಲಿ ಒಬ್ಬ ಹುಚ್ಚದಾನ ಅಂತೇಳಿ ನಿಂದೆ ಮಾತಾಡಿದ್ರ ಅವರಲ್ಲಿ ಯಾ ಎಳೆದಾಗ ಏನು ಭಗವಂತ ನುಡಿಸ್ತಾನ ಅನ್ನೋದು ಅದು ಯಾರಿಂದ ಗುರುತಿಲ್ಲ, ಅದು ಕೆಲವೊಬ್ಬರು ತಿಳ್ಕೊಂಡಿಲ್ಲ. ಇದು ತಿಳ್ಕೊಳ್ಳುವಂತ ಬಹಳ ಒಳ್ಳೆಯ ವಿಷಯ ಅದ. ಇಲ್ಲಿ ಬಹಳ ಸಂತೋಷದ ತಾವೆಲ್ಲ ಸಿದ್ಧಾಟಿಗೆ ಕೇಳಬೇಕನ್ನೋ ಅಪೇಕ್ಷೆ ತಮ್ಮದೈತಿ. ಇಲ್ಲಿಗೆ ವಾದ ನಡೆದಿತ್ತು ನಮ್ಮದು ನಮ್ಮ ತಂಗಿದು. ವಾದ ಯಾವ್ದಂದ್ರ ಒಂದು ದಾನ, ಇನ್ನೊಂದು ಧರ್ಮ, ಎರಡು ವಿಷಯ ನಡೆದಿದ್ದು.
ಯಾವಾದ್ರಿಪ್ಪ ವಾದ? ಹೌದು. ಹೌದ.
ಆ ಎರಡು ವಿಷಯದಲ್ಲಿ ನಾನು ಹೋದ ಪಾಯದೊಳಗೆ ಒಂದು ಮಾತು ಹೇಳಿದ್ದೆ.
ಏನ್ ಹೇಳಿಪ್ಪ?
ಕಳ್ಳಿಮಟ್ಟಿ ಕಾಶಿಬಾಯಿದೊಂದು ಇತಿಹಾಸದ ಮುಂದ ತಮಗೆಲ್ಲರಿಗೂ ಗುರುತಿದ್ದಿದ್ದು ಹೇಳಿದೆ. ಅವ ಕಾಮುಕ ಸ್ಟೇಷನ್ ಮಾಸ್ತರ ನನ್ನ ಒಳಗ ನನ್ನ ಸಂಗಟ ಬರ್ಲ ಬಂದು ಮುಕ್ಕೋತೀವ ನೀನು ಕೂಸಿನ ಕೊಲ್ಲೆ ಅಂದಾನ ಅಂತೇಳಿ ಅದನ್ನ ನೇರವಾಗಿ ನಮ್ಮ ಜವಾರಿ ಭಾಷೆದಾಗ ನಾ ಡೈರೆಕ್ಟ್ ಹೇಳಿದ್ದೆ. ಅಣ್ಣ, ಇಂಥವೆಲ್ಲ ನೀ ಮಾತಾಡಕ ಶಬ್ದ ಸೂಕ್ಷ್ಮ ಮಾತಾಡ್ಬೇಕು. ಏ ತಂಗಿ, ಇದು ನೀನು ಬಿರುಸು ಅನ್ಸಲ್ಗತ್ತದೇನದು ಇದ್ದ ಇತಿಹಾಸದ.
ಹೌದ. ಹೌದ.
60 ಜನ ಓದ್ತೈತಿ ನಿಮ್ ತಂಗಿ ಅಂತದು.
ಹಾ,
60 ಜನ ಓದ್ತೈತ ನಿಮ್ ತಂಗಿ.
ಇಲ್ಲ ತಂಗಿ, ಮಾತು ಬಿಟ್ಟು ಮಾತಾಡೋದಲ್ಲ, ಮಾತ ಶಬ್ದ ದೋಷ ಮಾಡಿ ಮಾತಾಡೋದಲ್ಲ. ಅಲ್ಲಿ ಏನ ಹೆಂಗ ಆಗ್ಯದಲ್ಲ ಹಂಗ ಅದು ಇತಿಹಾಸ ಹೇಳುವಂತ ಕರ್ತವ್ಯ ನಮ್ಮದು ಇರ್ಬೇಕ. ಅದನ್ನ ಅವ ಬಾಂಧ್ಯದ ಕರೆಯದ, ನಾವ್ ಹೇಳಿದ ಕರೆಯದ, ಇಲ್ಲೇನೋ ಹೊಲಸು ಶಬ್ದ ಬರಂಗಿಲ್ಲ.
ಹೌದ.
ಅದು ತಿಳ್ಕೊಂತದೇನು ಬಹಳ ವ್ಯಾಕರಣ ವ್ಯಂಜನೆ ಶಬ್ದಕ್ಕೆ ಹೋದ್ರ ಬಹುತೇಕ ಈ ವಿಷಯ ನಿನಗೆ ಇನ್ನೂ ಅರ್ಥ ಆಗುದಿಲ್ಲ.
ಅದು ಹೊಲಸಲ್ಲ, ನೀವು ತಿಳ್ಕೊಳ್ಳಿ ಹೊಲಸದು.
ಹಾ ಹಾ, ಇನ್ನೊಂದು ಮಾತಂದಳ ತಂಗಿ, ಏನಂದಳ ಅಂದ್ರ, ಅತ್ರಿ ಋಷಿ ಹೆಂಡತಿ ಅನಸೂಯ, ಅನಸೂಯ ದೇವಿ ಮನೆಗೆ ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ ಬಂದಿರು.
ಬರೋಬ್ರಿ. ಅದ.
ಆಕಿನ ಕೈಯಾಗ ಸಿಕ್ಕು ಕೂಸುಗಳಾಗಿ ಆಡ್ಲಕತ್ತರು. ಆಗಿನ ಟೈಮ್ದಾಗ ಸರಸ್ವತಿ ಪಾರ್ವತಿ ಲಕ್ಷ್ಮಿ ಮೂರು ಮಂದಿ ಬಂದು ನಿಮ್ ನಿಮ್ಮ ಕೂಸ ಕೋಣ ಹಿಡಿದು ಒಯ್ರಿ ಅಂತೇಳಿ ಅನಸೂಯ ಅಂದಾಗ ಅವಾಗ ಇವ್ರಿಗೆ ಕೋಣ ಹಿಡಿಯೋದ ಆಲಿಲ್ಲ, ಇವ್ ಹೊಯ್ ಅಂತೇಳಿ ಅಳಕತ್ತು. ಮತ್ತ ತನ್ನ ಗಂಡನ ನೀರು ಹೊಡೆದ ತಮ್ಮ ಗಂಡದೇರ್ನ ಮತ್ತ ಹೊಳ್ಳಿ ಹ್ಯಾಂಗ ಇದ್ದವ್ರು ಹಂಗ ಎಬ್ಬಿಸಿ ನಿಂತಾಗ ಅವಾಗ ಇವ್ರು ತಗೊಂಡು ಕೈಲಾಸಕ್ಕೆ ಹೋದ್ರಂತ ನಾ ಹೇಳಣ. ಒಂದ್ ಮಾತಂದ್ರ ತಂಗಿ, ನಾ ಪ್ರತಿಯೊಂದು ಪಾಯಿಂಟ್ ಅಣ್ಣ ನೀನು ಗಜ್ಜಿ ಗಜ್ಜಿ ಒಂದು ಪಾಯಿಂಟ್ ಹಿಡಿತೇನಂತಾಳೆ.
ಏನಂದವ್ರಿಪ್ಪ ತಂಗಿ?
ಏ ಹುಚ್ಚಿ, ನೀನ ನನ್ನ ಬೆನ್ನ ಮೇಲೆ ಬಿದ್ದಾಕಿದಿ, ಇನ್ನ ನಿನಗಿನ ನಿನ್ನ ಏಯ್ ಜರ ಗಪ್ಪು, ಇನ್ನ ಕಣ್ಣಾಗಿನ ಪಿಚ್ಚ ಇನ್ನ ಪಕ್ಕ ತಕೊಂಡಿಲ್ಲ.
ಹೌದ. ಒಂದ್ ನಮಕ ಮುಂದಿಡ್ತಾವ.
ಯಾಕ ಇನ್ನ ನಿನ್ನೆ ಹುಟ್ಟಿದಿ, ಇನ್ನ ನಿನಗ ಅನುಭವ ಇಲ್ಲ. ನಾ ಪ್ರಪಂಚ ಪಾರಮಾರ್ಥ ಎರಡು ಚೊಕ್ಕೊಂಡು ಹೊಂಟ ಮಗ ನಾ ಅದೀನಿ, ನಿನಗಿನ್ನ ಪ್ರಪಂಚನ ಗೊತ್ತಿಲ್ಲ, ಪಾರಮಾರ್ಥ ಗೊತ್ತಿಲ್ಲ, ಸುಮ್ಮನೆ ಮಣ್ಣ ಹಾಡ್ತಾನ ಅಂತ ಹೇಳಿ ನೀನು ಹಾಡ್ಕೋತ ಹೊಂಟಿದಿ, ನಿನಗಿನ್ನ ಅಷ್ಟ ಅನುಭವಕ್ಕೆ ಬಂದಿಲ್ಲ. ನಾವ್ ಒಂದ್ ಮಾತು ಹೇಳಿ ದೈವ ಎಲ್ಲ ಕೇಳ್ಯದ ಏನಂತ, ಪಾರ್ವತಿ ಲಕ್ಷ್ಮಿ ಸರಸ್ವತಿ ಅವರು ಈಕಿ ಧರ್ಮವಂತಿ ಹೆಣ್ಮಗಳು ಅದಾಳ ಅಂದಾಗ ಈಕಿನ ಧರ್ಮ ಭಂಗ ಮಾಡ್ಬೇಕಂತೇಳಿ ತಮ್ಮ ಗಂಡದೇರಿಗೆ ಹೇಳ್ಯಾರ.
ಹೌದಾ?
ಇವರು ಅಲ್ಲೇ ಧರ್ಮ ಬಿಟ್ಟಾರ. ಯಾರು ಇವರು? ಬ್ರಹ್ಮ ವಿಷ್ಣು ಮಹೇಶ ಅಲ್ಲೇ ತಮ್ಮ ಧರ್ಮ ಬಿಟ್ಟು ಈಕಿನ ಧರ್ಮ ಹಾಳು ಮಾಡ್ಲಕ್ ಬಂದಾರ. ಇವರು ಬರಬೇಕಾದ್ರ ಒಬ್ಬಕ್ಕೆ ಧರ್ಮ ಹಾಳು ಮಾಡ್ಲಕ್ಕ ಸರಸ್ವತಿ ಪಾರ್ವತಿ ಲಕ್ಷ್ಮಿ ಗಂಡದೇರು ಕಳಿಸೋದಲ್ದೆ ತಮ್ಮ ಧರ್ಮನಂತದ ಮರ್ತು ಇವರು ಇನ್ನೊಬ್ಬಕ್ಕೆ ಧರ್ಮ ಹಾಳು ಮಾಡ್ಲಕ್ಕ ಕಳಿಸ್ಯಾರ ಅಂದ್ರ ಇವರು ತಮ್ಮ ಧರ್ಮ ಮರ್ತಾರ. ಅದಕ್ಕಾಗಿ ಮುಂದೆ ಇವ್ರ ಕೈಯಾಗ ಸಿಕ್ಕ ಕೂಸುಗಳಾಗಿ ಆಡ್ಯಾರ. ಮತ್ತೆ ಇವ್ರ ಯಾಕೆ ಕೋಣ ಹಿಡಿಲತ್ತಾರ? ಏ ಹುಚ್ಚ ತಂಗಿ, ತಮ್ಮ ಧರ್ಮನಂತ ಮರ್ತು ಬಂದಾರ. ಅದಕ್ಕಾಗಿ ಆ ಧರ್ಮದಿಂದ ಬಂದಿದ್ರಂದ್ರ ಆ ಇವರೇ ನಮ್ಮ ಗಂಡ ತವ್ರಿಗೆ ಕೋಣ ಶಕ್ತಿಯರು. ತಮ್ಮ ಧರ್ಮನಂತದ ಯಾವಾಗ ಮರ್ತ ಅನಸೂಯನ ಮನೆಗೆ ಬಂದ್ರು ತಮ್ಮ ಗಂಡದೇರ ತಮ್ಮ ಕೋಣ ಸಿಗಲಿಲ್ಲ.
ಹೌದಾ?
ಆ ಹಳೆ ಅಲ್ಲ ಮಗಳ ಗಂಡ,
ಹೌದು.
ಮಗಳೆಲ್ಲ ಹಳೆಯ ಗಂಡ.
ಇನ್ನೊಂದು ವಿಷಯ ಮಾತಾಡಿದೀವ್ರಿಪ್ಪ, ಯಾಕೆ ಮುಚ್ಚಿಟ್ಟಿರಿ ಅಂತ ಕೇಳ್ಯಾರ ಅವ್ರು.
ಒಂದ್ ಮಾತ ತಿಳ್ಕೊಬೇಕು. ಏನಂದ್ರ ತಂಗಿ ಅಂದಳು, ಅವ ಹಿಂದ ಕೂತವನಿ ನಾ ಒಂದು ಮಾತಂದಿದ್ದೆ.
ಏನಂದಿರಿಪ್ಪ?
ತಂಗಿ ಬಹುತೇಕ ಇವರು ಎಲ್ಲೋ ಗಾಡ್ಯಾಗ ಮಕ್ಕೊಂಡಿರು, ನಾನೇ ಕೂತು ಎದುರು ಟೇಜಿಗೆ ಬಂದ್ ನಿಂತ ಮಗ ಅದೀನಿ, ಬಹುತೇಕ ಇವು ಎಲ್ಲಿದ್ರು ಅಂತೇಳಿ ನಾ ಹಿಮ್ಮೇಳದವನು ಮಾತಾಡಿ ಮಾತಿಗಾಗಿ ಆ ಮಾತಂದಿನಿ. ತಂಗಿ ತಳ ನಾ ಸಸ್ಪೆನ್ಸ್ದಾಗ ಅದು ಸಸ್ಪೆನ್ಸ್ದಾಗ ಮುಚ್ಚಿಟ್ಟಿದ್ದೆ, ಅದನ್ನ ನೀ ಯಾಕೆ ಬಿಚ್ಚಿ ಹೇಳಕತ್ತಿ, ಏನ ಪುಗ್ಸಟೆ ಬಂದಿಯೇನೋ, ನೀ ಏನ ನನಗ ಕಾಪಾಡಕ ನಿಂದೇನೋ ಉಪಕಾರ ಏನೋ, ನೀ ಅಣ್ಣದಿ ಕಾಪಾಡಿ. ನಾ ನಿನಗೆ ಹೇಳಿಲ್ಲದು, ನಾ ನಿನಗ ತಿಳಿಲ್ಲ, ಅವ ತಿಳಕೂತ ಅವ ಅಂದಾನ ಅಂತೇಳಿ ನಾ ಮಾತಾಡಿದ. ಹೇ ತಂಗಿ, ವೈಯಕ್ತಿಕ ವಿಚಾರ ಹಿಂಗ ಮಾತಾಡೋದು ಒಂದು ಸಮಯ ಬಂದ್ರ ನಿನಗ ಅಂತ ಪ್ರಸಂಗ ವೈಯಕ್ತಿಕ ಪ್ರಸಂಗ ಏನಾರ ಬಂತಂದ್ರ ನಾವು ಅಣ್ಣದೇರ ಇದ್ದೇವು ಅಂತ ಹೇಳಿ ನಾ ಮಾತು ಹೇಳಿದ. ಅದನ್ನೆಲ್ಲ ಬಿಟ್ಟು ನೀನು ಒಯ್ದು ಎಲ್ಲಿ ತಂದು ಎಲ್ಲಿಗೆರೆ ಹಚ್ಚಿ ಮಾತಾಡುವಂಥದ್ದು ಹಂಗ ಅಲ್ಲ ತಂಗಿ. ಆ ತಮ್ಮದೇರ ಮಾತು ಕೇಳಿ ನೀನು ಯಾನಾರ ಹುಚ್ಚರಂಗ ಮಾತಾಡುವಂಥದ್ದು ಅಲ್ಲ. ಈ ಹುಚ್ಚರ ಮಗ ಮಾತಾಡ್ತ ನೋಡ, ದಿಂಬಡ ಹೋಗ್ಯಾದ ಎಲ್ಲಿ ಬಿದ್ದದನ ಅವ ಏನಂದ ಗೊತ್ತನ?
ಹೌದು.
ಅಣ್ಣ ಬಹುತೇಕ ಹೆಂಡತಿ ಏನಾನ ವಡಾಪಾವ್ ತಂದು ಕೊಡೋದು, ಹೆಂಡತಿ ಮಾತು ಕೇಳೋದು, ಬಜಿ ತಂದು ಕೊಡೋದು ಮಾಡ್ತಾನ.
ಏನಂದಾರಿ?
ಮಗನ ನೀನು ನಮ್ ಪಾರ್ಟಿ ಅವನೇ, ನೀನು ಬೆನ್ನಿಗೆ ಬಿದ್ದವದಿ ಮಗನ, ಅಂದ್ರ ನೀ ಒಯ್ದು ಕೊಟ್ಟಿಲ್ಲನ?
ಹೌದು.
ಏ ಮೊಳಸುಳ ಮಗನ, ತಂಗಿ ಪಾರ್ಟಿ ಕಟ್ಟಿ ಮಾತಾಡ್ತೀನಿ, ನಿನ್ನ ಪಾರ್ಟಿ ನಿನ್ನ ಹೆಂಡತಿ ಬದ್ದಲ ಮಾತಾಡಕತ್ತಾಳ, ನಿನ್ನ ಪಾರ್ಟಿ ಬೀಳ್ತಾನ, ನಿನಗ ಕಬರ್ ಬೇಕಿಲ್ಲ? ಬೇಕಲ್ರಿ?
ಹೌದು.
ಎಷ್ಟು ಹುಚ್ಚನಂಗ ಮಾತಾಡ್ತಿರೋ?
ಬಿಟ್ಟ
ಏಯ್.
ಬಾ ನೀ ಮನೆಗೆ ನಾಳೆ ತಗೊಂಡ್ ನಿಂದ್ರಲಕ್ ಹಸ್ನು.
ಏ, ಎಲ್ಲೇ ಹಂಗೆ ಇರುದಿಲ್ಲ. ದಾನ ಇನ್ನೊಂದು ಧರ್ಮ ಬಹಳ ಒಳ್ಳೆಯ ವಿಷಯ ಅದಾವ. ಜಗತ್ತದೊಳಗ ದಾನ ಅಂದ್ರೆ ಎದಕ್ಕತ್ತಾರ, ಧರ್ಮ ಅಂದ್ರೆ ಎದಕ್ಕತ್ತಾರ. ಒಂದು ಮಾತ ಧರ್ಮದ ಬದ್ದಲ ಒಂದು ಮಾತು ಹೇಳಿ ಒಂದು ಕ್ಯಾಲಿ ಹಾಡಿ ಬಿಡುವುದದ. ಧರ್ಮ ಅಂದ್ರ ಎಂತದಿರ್ತದ ಹೇಳೇನ್ ಪದ ಹಾಡ್ರಿ. ನಿಮ್ಮೆಲ್ಲರ ಪಕ್ಷ ಇತ್ತಂದ್ರೆ ಇದೊಂದು ಮಾತು ಹೇಳಿ ನಾ ಮುಂದೆ ಪದ ಹಾಡೋದಿನಿ. ಧರ್ಮ ಅಂದ್ರೆ ಹೆಂಗಿರ್ತದ?
ಹೆಂಗ್ರಿಪ್ಪ?
ನನ್ನ ಇಟಗಿ ಭೀಮಾಂಬಿಕೆ ತಾಯಿ.